ಕ್ರೀಡಾಭಿಮಾನಿಗಳೇ, ಪಕ್ಕಾ ಸ್ಪೋರ್ಟ್ಸ್ಗೆ ಸ್ವಾಗತ. RCB ತಂಡವನ್ನ ಈ ಬಾರಿ ಚಾಂಪಿಯನ್ ಆಗಿ ರೂಪಿಸೋದಕ್ಕೆ ಮುಖ್ಯ ಕೋಚ್ ಆಂಡಿ ಫ್ಲವರ್ ಖಡಕ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. RCB ಪರವೇ ವಿಕೆಟ್ ಕೀಪರ್, ಡ್ಯಾಶಿಂಗ್ ಬ್ಯಾಟರ್ ಆಗಿ ಆಡಿದ್ದ ದಿನೇಶ್ ಕಾರ್ತಿಕ್ರನ್ನೇ ಬ್ಯಾಟಿಂಗ್ ಕೋಚ್ ಆಗಿ ಸೆಳೆದುಕೊಂಡವರೇ ಆಂಡಿ ಫ್ಲವರ್. ಇವರಿಬ್ಬರ ಕೋಚಿಂಗ್ ಜುಗಲ್ಬಂದಿಯಲ್ಲಿ ಹೊಡಿಬಡಿ ಆಟಕ್ಕೆ ಒತ್ತು ನೀಡಿರುವುದಂತೂ ಸ್ಪಷ್ಟ. ಪ್ರಾಕ್ಟೀಸ್ ಪಂದ್ಯದಲ್ಲಿ RCBಯ Kohli, Padikkal, Shepherd, Tim David ಅಬ್ಬರಿಸಿದ್ದಾರೆ. ಚಚ್ಚು ಮಗ ಚಚ್ಚು, ಕೋಚ್ ಆಂಡಿ ಫೈರ್ ಸೂತ್ರ ಇದು. ಮುಖ್ಯವಾಗಿ ಕನ್ನಡಿಗ ದೇವದತ್ ಪಡಿಕಲ್ 48 ಎಸೆತಗಳಲ್ಲಿ 82 ರನ್ ಸಿಡಿಸಿದ್ದಾರೆ ಅಭ್ಯಾಸ ಪಂದ್ಯದಲ್ಲಿ. ಪಡಿಕಲ್ ಪಾಲಿಗೆ ಈ ಬಾರಿ ರಿಯಲ್ ಟಾಸ್ಕ್ ಇದ್ದಂತೆ. ಕ್ರೀಸ್ಗೆ ಬಂದ ಕೂಡಲೇ ಚಚ್ಚುತ್ತಾ ಕಿಚ್ಚು ಹತ್ಸು ಅಂತ ಕೋಚ್ ಆಂಡಿ ಪಡಿಕಲ್ಗೆ ಖಡಕ್ ಆಗಿ ಹೇಳಿದ್ದಾರೆ. 2 ಕೋಟಿಗೆ ಸೆಲೆಕ್ಟ್ ಆಗಿರುವ ಪಡಿಕಲ್ ರನ್ ಲೂಟಿ ಮಾಡದೇ ಇದ್ರೆ ಆಂಡಿ ಬೇರೆ ಆಟಗಾರರನ್ನ ಮುಲಾಜಿಲ್ದೆ ಆಡಿಸ್ತಾರೆ. ಇನ್ನು ಆಲ್ರೌಂಡರ್ ವಿಂಡೀಸ್ ದೈತ್ಯ Romario Shepherd ಗೆ ಬಡ್ತಿ ಕೊಡಿಸಿ ಬೌಲಿಂಗ್ ಬ್ಯಾಟಿಂಗ್ ಎರಡರಲ್ಲೂ ಬಡ್ಡಿ ಸಮೇತ ವಸೂಲಿ ಮಾಡೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ಕೋಲ್ಕತ್ತಾ ತಂಡದ ಬೌಲಿಂಗ್ ಆಲ್ರೌಂಡರ್ Sunil Narine ಕಳೆದ ಬಾರಿ ಟ್ರಂಪ್ ಕಾರ್ಡ್ ತರ ಆಡಿ ಕಪ್ ಗೆಲ್ಲೋವರೆಗೂ ಸೈಲೆಂಟ್ ಕಿಲ್ಲರ್ ಆಗಿದ್ದು ಕಣ್ಮುಂದೇನೆ ಇದೆ. ಕಳೆದ ಬಾರಿ ನರೇನ್ 15 ವಿಕೆಟ್ ಜೊತೆಗೆ ಓಪನರ್ ಆಗಿ ಒಂದು ಶತಕ ಸಹಿತ ಬರೋಬ್ಬರಿ 488 ರನ್ ಗಳಿಸಿದ್ರು. ಕೋಲ್ಕತ್ತಾ ತಂಡದಲ್ಲಿ ಯಾವುದೇ ಆಟಗಾರನು ಇಂಥದ್ದೇ ಕ್ರಮಾಂಕದಲ್ಲಿ ಆಡಬೇಕು ಅನ್ನೋದಿಲ್ಲ. ಹೀಗಾಗಿ RCBಲಿ ಓಪನರ್ಸ್ ಒನ್ ಡೌನ್ ಬರೋರಿಗೆ ಚಚ್ಚು ಮಗ ಚಚ್ಚು ಅಂತ ಸೂತ್ರವನ್ನ ಆಂಡಿ ಇಟ್ಕೊಂಡಿದ್ದಾರೆ. ಯಾಕಂದ್ರೆ 8ರವರೆಗೂ ಬಲಾಢ್ಯ ಬ್ಯಾಟಿಂಗ್ ಸರದಿಯನ್ನ RCB ಹೊಂದಿದೆ. ಲಿವಿಂಗ್ಸ್ಟೋನ್, ಟಿಮ್ ಡೇವಿಡ್ ಅಂತವರು ಪಿಚ್ಗೆ ಕಿಚ್ಚಿಡುವಂತಹ ಕಿಚ್ಚಿನ ಆಟಗಾರರು. ಅವರನ್ನ ಕರೆಕ್ಟ್ ಟೈಮಿಗೆ ಬಳಸ್ಕೋಬೇಕಷ್ಟೇ. ಕೋಲ್ಕತ್ತಾಗೆ ನರೇನ್ ಮತ್ತು ವರುಣ್ ಸ್ಪಿನ್ ಅಸ್ತ್ರ. ಬೌಲಿಂಗ್ ವಿಷಯಕ್ಕೆ ಬಂದ್ರೆ ಕೋಲ್ಕತ್ತಾಗೆ ಸ್ಪಿನ್ನೇ ಅಸ್ತ್ರ. ನರೇನ್ ಅಂಡ್ Varun Chakaravarthy ಇಬ್ಬರಲ್ಲೊಬ್ರು ಮಿಂಚದೇ ಇರಲ್ಲ. RCB Swapnil Singh ಅವರನ್ನೇ 11ರ ಬಳಗದಲ್ಲಿ ಆಡಿಸೋದಕ್ಕೆ ಮುಂದಾದಂತಿದೆ. ಸುಯಶ್ ಶರ್ಮಾಗೂ ಮಣೆ ಹಾಕಲೂಬಹುದು. ಇವರೆಲ್ಲರಿಗಿಂತ 26 ವರ್ಷದ leg spinner Mohit Rathee best ಅನ್ನೋದು ಪಕ್ಕಾ ಸ್ಪೋರ್ಟ್ಸ್ ಅಭಿಪ್ರಾಯ. ಬ್ಯಾಟರ್ಸ್ಗಳೇ ಹೆಚ್ಚು ಅಬ್ಬರಿಸುವಂತಹ IPLನಲ್ಲಿ ಈ ಬಾರಿ ಬೌಲರ್ಗಳು ಮೆರೆದಾಡುವಂತಾಗಲಿ. ನೋಡ್ತಾ ಇರಿ ಪಕ್ಕಾ ಸ್ಪೋರ್ಟ್ಸ್.